ಬಜ್ಜನಹಳ್ಳಿ ವಸತಿ ಶಾಲೆಯಲ್ಲಿ ಮೃತಪಟ್ಟ ಅಭಿಷೇಕ್ ಅನುಮಾನಾಸ್ಪದ ಸಾವು, ನ್ಯಾಯ ಕೋರಿ ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆ ಆಗ್ರಹ. ಕಳೆದ ತಿಂಗಳು ಬಜ್ಜನಹಳ್ಳಿ ವಸತಿ ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿ ಅಭಿಷೇಕ್ ಅನುಮಾನಾಸ್ಪದ ಸಾವನ್ನ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಎಂದು ಆಗ್ರಹಿಸಿ ಪೋಷಕರು ಹಾಗೂ ರಾಷ್ಟ್ರೀಯ ಬುಡಕಟ್ಟು ಬೇಡರ ಪಡೆಯ ಮುಖಂಡರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿಗಳಿಗೆ ಇಂದು ಮನವಿ ಪತ್ರ ಸಲ್ಲಿಸಿರುವ ಘಟನೆ ನಡೆಯಿತು. ಕೊರಟಗೆರೆ ತಾಲೂಕಿನ ಬಜ್ಜನಹಳ್ಳಿ ಸಮೀಪದ ಗುಡ್ಡದ ಮೇಲಿರುವ ಏಕಲವ್ಯ ವಸತಿ ಶಾಲೆಯಲ್ಲಿ ಕಳೆದ ನವೆಂಬರ್ ತಿಂಗಳ ಮೊದಲ ವಾರದಲ್ಲಿ ಶಕುನಿ ತಿಮ್ಮನಹಳ್ಳಿಯ ವಿದ್ಯಾರ್ಥಿ ಅಭಿಷೇಕ್ನನ್ನ ತಂದೆ ತಾಯಿಗಳೇ ಖುದ್ದಾಗಿ ಬಂದು ವಸತಿ ಶಾಲೆಗೆ ಬಿಟ್ಟು ಕೆಲಸಕ್ಕೆಂದು ಬೆಂಗಳೂರಿಗೆ ತೆರಳಿದ್ರು. ವಿದ್ಯಾರ್ಥಿ ಅಭಿಷೇಕ್ ಮಧ್ಯಾಹ್ನದವರೆಗೆ ಶಾಲೆಯಲ್ಲಿ ಪಾಠ ಕೇಳಿದ್ದಾನೆ. ಮಧ್ಯಾಹ್ನ ಊಟಕ್ಕೆ ಹೋದವನು ಸುಸ್ತಾಗುತ್ತದೆ ಎಂದು ಹಾಸ್ಟೆಲ್ಗೆ ಹೋಗಿ ಮಲಗಿದ್ದಾನೆ. ಮಲಗಿದ್ದಾಗ ಏನು ನಡೆಯುತ್ತೋ ಗೊತ್ತಿಲ್ಲ. ಮತ್ತೆ ಅವನ ಸಹಪಾಠಿಗಳು ಬಂದು ಅಭಿಷೇಕ್ಗೆ ಹುಷಾರಿಲ್ಲ ಎಂದಾಗ ಕೊರಟಗೆರೆ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ವು. ಡಾಕ್ಟರ್ ನೋಡಿ ವಿದ್ಯಾರ್ಥಿ ಮೃತಪಟ್ಟಿರುವುದಾಗಿ ಹೇಳಿದ್ದಾರೆ. ಆ ವಿದ್ಯಾರ್ಥಿಗೆ ಆಗಕ್ಕೆ ಆರೋಗ್ಯ ಸರಿ ಇರುತ್ತಿರಲಿಲ್ಲ ಎಂದು ವಸತಿ ಶಾಲೆಯವರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹೇಳಿದ್ದಾರೆ. ಮೃತ ವಿದ್ಯಾರ್ಥಿ ತಾಯಿ ರಾಧಮ್ಮ ಹಾಗೂ ಮಾಮ ನಾಗಭೂಷಣ್, ನಾವು ಮನುಷ್ಯರೇ, ನಮ್ಮ ಹುಡುಗನಿಗೆ ಹುಷಾರಿಲ್ಲ ಅಂದ್ರೆ ಯಾಕೆ ವಸತಿ ಶಾಲೆಗೆ ಕಳಿಸುತ್ತೇವೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ವು. ವಸತಿ ಶಾಲೆಯಲ್ಲಿ ನನ್ನ ಮಗ ಮೃತಪಟ್ಟಿದ್ದಾನೆ. ವಸತಿ ಶಾಲೆಯಲ್ಲಿರುವ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿ ನನ್ನ ಮಗನಿಗೆ ಏನಾಯಿತು ಸತ್ಯ ಬಹಿರಂಗಪಡಿಸಬೇಕು ಎಂದು ಒತ್ತಾಯಿಸಿರುವುದಲ್ಲದೆ ಮೃತ ಬಾಲಕನನ್ನ ಮಣ್ಣು ಮಾಡುವವರಿಗೆ ನಮ್ಮ ಕುಟುಂಬಕ್ಕೆ ಜಿಲ್ಲಾಡಳಿತ ಹಲವು ಆಮಿಷಗಳ ಜೊತೆಗೆ ಉದ್ಯೋಗ ನೀಡುವ ಭರವಸೆಯನ್ನ ನೀಡಿತ್ತು. ವಿದ್ಯಾರ್ಥಿ ಶವ ಸಂಸ್ಕಾರ ಮಾಡಿದ ಮೇಲೆ ಉದ್ಯೋಗವೂ ಇಲ್ಲ, ಪರಿಹಾರವೂ ಇಲ್ಲ ಎಂದು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೇಡರ ಪಡೆಯ ರಾಜ್ಯಾಧ್ಯಕ್ಷ ಮಾರಣ ಪಾಳೆಗಾರ ಮಾತನಾಡಿ, ವಸತಿ ಶಾಲೆಗಳಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ಸ್ವತಃ ಪೋಷಕರಿಗೂ ತಿಳಿಯುತ್ತಿಲ್ಲ. ಸಾರ್ವಜನಿಕರು, ಮಾಧ್ಯಮದವರನ್ನ ಸಹ ವಸತಿ ಶಾಲೆಗಳ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ವಸತಿ ಶಾಲೆಗಳ ಆಡಳಿತ ಪಾರದರ್ಶಕವಾಗಿಲ್ಲ. ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಪೂರೈಕೆ ಮಾಡಲಾಗ್ತದೆ. ಸ್ವಚ್ಛತೆಯ ಜೊತೆಗೆ ಸುರಕ್ಷತೆಯೂ ಇಲ್ಲದಂತಹ ವಾತಾವರಣದಲ್ಲಿ ವಿದ್ಯಾರ್ಥಿಗಳಿದ್ದು ಸರ್ಕಾರ ವಸತಿ ಶಾಲೆಗಳ ಕಡೆ ಗಮನ ಹರಿಸಬೇಕು. ಬಜ್ಜನಹಳ್ಳಿ ವಸತಿ ಶಾಲೆಯಲ್ಲಿರುವ ಇಪ್ಪತ್ತೈದಕ್ಕೂ ಹೆಚ್ಚಿನ ಉತ್ತರ ಭಾರತದ ಸಿಬ್ಬಂದಿಗಳನ್ನ ಬೇರೆಡೆ ವರ್ಗಾವಣೆ ಮಾಡಲು ಜಿಲ್ಲಾಧಿಕಾರಿಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಬೇಕು ಎಂದು ಆಗ್ರಹಿಸಿದರು.
ಸ್ವಚ್ಛತೆ ಅನ್ನೋದೇ ಇಲ್ಲ. ಒಂದೂವರೆ ವರ್ಷದಿಂದ ನಾವು ಹೋಗಿದ್ವಿ, ಸ್ವಚ್ಛತೆ ಅನ್ನೋದು ಇಲ್ಲ. ಅಲ್ಲಿ ಯಾವ ಒಬ್ಬ ಪ್ರಿನ್ಸಿಪಾಲ್ ಆಗಲಿ, ಮಾಸ್ಟರ್ಗಳಾಗಲಿ, ವಾರ್ಡನ್ ಆಗಲಿ ಅಲ್ಲಿ ಯಾರು ಉಳ್ಕೊಳ್ಳಲ್ಲ. ಎಲ್ಲ ವಸತಿ ಕೊಠಡಿಗಳಿದ್ದಾವೆ, ಎಲ್ಲ ವ್ಯವಸ್ಥೆ ಇದೆ. ಸೆಕ್ಯೂರಿಟಿಗೆ ಯೂನಿಫಾರ್ಮ್ ಇಲ್ಲ, ಅಲ್ಲಿ ನರ್ಸ್ ಇಲ್ಲ, ವ್ಯವಸ್ಥೆ ಹಾಳಾಗೋಗಿದೆ. ಒಂದೂವರೆ ವರ್ಷದಿಂದ ಹೋದಾಗ್ಲೂ ಇದಮ್ಮ ಒಂದು ನಿಮಿಷ, ಒಂದೂವರೆ ವರ್ಷದಿಂದ ಹೋದಾಗ್ಲೂ ಇದೆ. ಇದನ್ನೆಲ್ಲ ಮಾಧ್ಯಮ ಹೊರತರುತ್ತೆ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳೇ ಮಾಧ್ಯಮಕ್ಕೆ ಕಡಿವಾಣ ಹಾಕಿದ್ರು. ಇದು ದೊಡ್ಡ ಸಂವಿಧಾನದ ನಾಲ್ಕನೇ ಅಂಗಕ್ಕೆ ನಿರ್ಬಂಧ ಹಾಕಿರೋದು ತುಂಬಾ ಅನುಮಾನ. ಮತ್ತೆ ಶ್ರೀದೇವಿ ಮೆಡಿಕಲ್ ಕಾಲೇಜಲ್ಲಿ ಮಾಡಿಸ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ.
ಇನ್ನೊಂದೇನು ಗೊತ್ತಾ, ಯಾರೂ ಸಮೇತ ಈ ಮಾಧ್ಯಮದಲ್ಲಿ ಬಂದಂಗೆ ಯಾರೂ ಸಮೇತ ಅಧಿಕಾರಿಗಳಾಗ್ಲಿ ಅಲ್ಲಿ ಆ ಸ್ಕೂಲಲ್ಲಿ ಇರ್ತಕ್ಕಂಥವ್ರು ಯಾರೂ ಕರ್ಕೊಂಡು ಹೋಗಿಲ್ಲ, ಯಾರೋ ವಿದ್ಯಾರ್ಥಿಗಳು ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನು ನಡೆದಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲ, ಫುಡ್ ಪಾಯ್ಸನ್ ಆದ್ರೆ ನೊರೆ ಬರುತ್ತೆ, ರಕ್ತ ಬರುವಂತ ಇರೋದಿಲ್ಲ. ಅಲ್ಲಿ ಇದು ಒಬ್ರಿಗೊಬ್ರು ಹೊಡೆದ ಹೊಡೆದಾಡ್ಕೊಂಡಂತ ವಿಚಾರಗಳು ನಡೆದಿದ್ದಾವೆ ಅನೇಕ. ಅಲ್ಲಿ ಯಾರೂ ಸಮೇತ ನಾನು ಅನ್ನೋ ಒಬ್ಬ ನಾನು ಅನ್ನೋ ಒಬ್ಬ ವ್ಯಕ್ತಿ ನೋಡ್ಕೊಂತೀನಿ ಅನ್ನೋ ಒಬ್ಬ ವ್ಯಕ್ತಿನೇ ಇಲ್ಲ ಅಲ್ಲಿ. ಇದು ಒಂದು ದಲ್ಲಾಳಿ ಗಿರಾಕಿಗಳ ವ್ಯವಹಾರ ಆಗಿದೆ ಇದು. ಒಂದೂವರೆ ತಿಂಗಳು ನಮ್ಮ ಮಕ್ಕಳು ಸತ್ರ ನಾವಿರ್ತೀವ?
ನೀವ್ ನಾವಿರ್ತೀವ?
ಇದಮ್ಮ ಒಂದು ಒಂದೂವರೆ ತಿಂಗಳು ನಮ್ಮ ಮಕ್ಕಳು ಸತ್ರ ನಾವಿರ್ತೀವ ಸರ್? ಸರ್, ಯಾವ ತಂದೆ ತಾಯಿಗಳು ಕಡುಬಡತನದಲ್ಲಿರ್ಲಿ, ಕುಡುಕನಿರ್ಲಿ, ಪೋಲಿರ್ಲಿ, ಆರೋಗ್ಯ ಚೆನ್ನಾಗಿಲ್ಲ ಅಂತಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾನೆ ವಿನಃ ಹಾಸ್ಟ್ಲ್ ಕರ್ಕೊಂಡು ಹೋಗಿ ಬಿಡಲ್ಲ ಸರ್. ಇದರ ಹಿಂದೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ನೂರಕ್ಕೆ ನೂರ ಒಂದು ಪರ್ಸೆಂಟ್ ಅನುಮಾನಗಳಿದ್ದಾವೆ. ಏನ್ ನಡೆದಿದೆ ಅಂತ ನಮ್ಗೆ ಸತ್ಯ ಗೊತ್ತಿಲ್ಲ. ಈ ಸತ್ಯಾಸತ್ಯತೆ ಒಬ್ಬ ಪ್ರೆಸೆಂಟ್ ಇರ್ಬೋದು ಅಥವಾ ನಿವೃತ್ತಿ ನ್ಯಾಯಾಧೀಶರ ಮುಖಾಂತರ ಮಾಡಿಸ್ಬೇಕು. ಅಧಿಕಾರಿ ವರ್ಗದಿಂದ ಇದು ಆಗದೆ ಆಗದೆ ಇರ್ತಕ್ಕಂಥ ಕೆಲಸ. ನಿರ್ಬಂಧ ಯಾವಾಗ ಮೀಡಿಯಾಕ್ಕೆ ಹಾಕಿದ್ರು ಶೇಕಡ ನೂರು ಪರ್ಸೆಂಟ್ ಅನುಮಾನ ಬಂದಿದೆ ಜಿಲ್ಲಾಡಳಿತದ ಬಗ್ಗೆ, ಜಿಲ್ಲಾಧಿಕಾರಿಗಳ ಬಗ್ಗೆ. ದಯವಿಟ್ಟು ನಮ್ಮ ಮನವಿನ ಪುರಸ್ಕರಿಸಿ ನ್ಯಾಯಯುತವಾದಂತಹ
ಗೊತ್ತಿರೋದು.
ಇಲ್ಲಿ ಬರಮ್ಮ, ಇಲ್ಲಿ ನಿಂತ್ಕೊಬರಮ್ಮ, ಇಲ್ಲೆಲ್ಲ ಮಾತಾಡಕ್ಕೆ ಬರಮ್ಮ, ಬರೀ ಈ ಕಡೆ ಹಿಂದೆ ಬರೀ.
ಆಗಿತ್ತು ನನ್ನ ಮಗು ಏನಾಗೈತೆ ಅಂತ ಯಾರು ಹೇಳ್ತಾ ಇಲ್ಲ. ಅಲ್ಲಿ ಪ್ರಿನ್ಸಿಪಲ್ ಇಲ್ಲ, ವಾರ್ಡನ್ನು ಇಲ್ಲ, ನರ್ಸ್ ಮೇಡಮ್ ಇಲ್ಲ, ಯಾವುದೇ ರೀತಿ ಎಲ್ಲೂ ಇಲ್ಲ. ನನ್ನ ಮಗುನ ಅನಾಥ ಥರ ತಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಬಂದು ನ್ಯಾಯ ಕೇಳೋಣ, ಕೊರಟಗೆರೆಯಲ್ಲಿ ನ್ಯಾಯ ಕೇಳೋಣ ಅಂದ್ರೆ ಒಬ್ಬರು ಇಲ್ಲ.
ಕೊರಟಗೆರೆ
ಇದೆಲ್ಲ ಏನೋ ಆಗ್ತಾಯಿದೆ. ನನ್ನ ಮಗುಗೆ ನ್ಯಾಯ ಬೇಕು.
ನಮಗೆ ಬಾಡಿನ ಸತ್ತೋಗಿತ್ತು ಹುಡುಗ ಅಲ್ಲೇ ಸತ್ತ ಸತ್ತ ಮೇಲೆ ಬಾಡಿನ ತಂದಾಕಕ್ಕೆ ರೈಟ್ಸ್ ಯಾರು ಕೊಟ್ಟಿದ್ದು?
ನನ್ನ ಬ
ಆ ಮೂಗಲಿ ಬಾಯಲ್ಲಿ ರಕ್ತ ಬರ್ತಾ ಇದೆ, ಅದನ್ನ ಸ್ಟೂಡೆಂಟ್ಗಳು ತಂದಾಕೋಗಿದ್ದಾರೆ. ಅಲ್ಲಿ ಕೇಳಿದ್ರೆ ಸಿ ಸಿ ಕ್ಯಾಮೆರಾ ಫುಟೇಜ್ ಇಲ್ಲ ಅಂತ ಹೇಳ್ತಾರೆ. ಸಿ ಮುನ್ನೂರೈವತ್ತು ಜನ ವಿದ್ಯಾರ್ಥಿ ಮತ್ತೆ ವಿದ್ಯಾರ್ಥಿನಿಯರು ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ಇವ್ರು ರಕ್ಷಣೆ ಕೊಡ್ತಾರೆ? ಸಿ ಸಿ ಕ್ಯಾಮ್ರಾಕ್ಕೆ ಇಲ್ಲ ಅಂತ ಹೇಳ್ತಾರೆ ನಮ್ಗೆ ಕೇಳಿದ್ರೆ. ಅದನ್ನ ಹೋದ್ರೆ ನಮಗೆ ಒಳಗಡೆಗೆ ಬಿಡಕ್ಕೂ ನಮ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಅವತ್ತು ಡಿ ಸಿ ಮೇಡಮ್ ಎಲ್ಲ ಬಂದ್ಬಿಟ್ಟು ನಮ್ಗೆ ಸಾಂತ್ವನ ಹೇಳಿದ್ರು. ಆಮೇಲೆ ಗೃಹ ಮಂತ್ರಿಗಳು ಬಂದಿದ್ರು, ಎಲ್ಲರೂ ಮನೆಗೆ ಬಂದು ಭೇಟಿ ಮಾಡಿ ಎಲ್ಲ ಹೇಳೋಗಿದ್ರು. ಬಟ್ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಅಲ್ಲಾಗಿರೋದು ಒಂದು ನಮಗೆ ಅನುಮಾನದ ಅನುಮಾನ ಕಾಡ್ತಾ ಇದೆ.
ರಿಪೋರ್ಟ್ ಬಂದಿಲ್ಲ.
ಯಾಕೆಂದ್ರೆ ಜಿಲ್ಲಾ ಹಾಸ್ಪಿಟ್ಲಿಗೆ ನಮ್ಮನ್ನ ಹಾಸ್ಪಿಟ್ಲ್ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಎಫ್ ಎಸ್ ಎಲ್ಗೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ಗೆ ತಗೊಬಂದು ಇಲ್ಲಿ ಜಿಲ್ಲಾ ಶ್ರೀದೇವಿಗೆ ಯಾಕೆ ಹಾಕಿದ್ರು?
ಶ್ರೀದೇವಿಗೆ ಹಾಕ್ಯವ್ರೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹಾಕ್ಬೇಕಾಗಿತ್ತು.
ಇದೆಲ್ಲ ನಮಗೆ ನ್ಯಾಯ ಬಹಳ ಅನುಮಾನ ಇದೆ ನಮಗೆ. ಇದಕ್ಕೆ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ತಾ ಇದೀವಿ, ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ತಾ ಇದೀವಿ.
ಒಂದೂವರೆ ತಿಂಗಳಾಯ್ತು ನನ್ನ ಮಗು ರಿಪೋರ್ಟ್ ಬಂದಿಲ್ಲ.
ಒಂದೂವರೆ ತಿಂಗಳಾಯ್ತು ರಿಪೋರ್ಟ್ ಬಂದಿಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ.
ರಿಪೋರ್ಟ್ ಬಂದಿಲ್ಲ.
ಗೃಹ ಸಚಿವ ಪರಮೇಶ್ವರ್ ಸಾಹೇಬ್ರ ಹತ್ರ ಎರಡು ಸಲ ಹೋಗಿ ನ್ಯಾಯ ಕೇಳಿದ್ದೀನಿ. ಅವ್ರು ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳ್ತಾರೆ. ಏನಂತ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಡಿ ಸಿ ಮೇಡಮ್ ಹತ್ರನೂ ಎರಡು ಸಲ ಬಂದಿದ್ದೀವಿ. ಆಯ್ತಮ್ಮ ನಿನ್ ಕೆಲಸ ಅಂತ ಹೇಳವ್ರೆ.
ನಮಗ್ ನ್ಯಾಯ ಕೊಡಿಸಿ ಅಂತ ನಾವು ಮೇಡಮ್ ಅವ್ರ ಹತ್ರ ಬಂದಿದ್ದೀವಿ.
ಯಾವ ಕೆಲಸನೂ ಇಲ್ಲ, ಯಾವುದೇ ರೀತಿ ನಮಗೆ ಹೇಳ್ತಾ ಇಲ್ಲ.
ಒಂದ್ರು ಪರಿಹಾರ ಕೊಟ್ಟಿಲ್ಲ, ಒಂದು ಆ ಹುಡುಗಿ ಕೆಲಸ ಮಾಡ್ಕೊಡ್ತೀವಿ ಅಂದ್ರೆ ಆ ಕೆಲಸದ್ದು ಏನು ಇದು ಮಾಡ್ತಾ ಇಲ್ಲ.
ಪರಿಹಾರ ಇಲ್ಲ, ನ್ಯಾಯ ಇಲ್ಲ,
ನನ್ನ ಮಗುಗೆ ಏನು ಬೇಕು ಫಸ್ಟ್ ಆಫ್ ನನ್ನ ಮಗುಗೆ ಏನಾಯ್ತು ಅಂತ ನನಗೆ ಬೇಕು. ಅದು ರಿಪೋರ್ಟ್ ಏನು ಆಯ್ತೈತೆ ಅಂತಾನೂ ಗೊತ್ತಾಗ್ತಾ ಇಲ್ಲ ನಮಗೆ. ಈಗ ಹೇಳಿದ್ರೆ ರಿಪೋರ್ಟ್ ರಿಪೋರ್ಟ್ ಬರ್ಲಿ.
ಎಲ್ಲ ಸುದ್ದಿ ಎತ್ತಿರೋರೇ ಇಲ್ಲ.
ರಿಪೋರ್ಟ್ ಬರ್ಲಿ ಅಂತ ಹೇಳ್ತಾರೆ ಹೊರತು ಬಂದು ಮುಂದೆ ಯಾರು ಹೇಳ್ತಾ ಇಲ್ಲ. ಡಿ ಸಿ ಮೇಡಮ್ ಬೆಳಗ್ಗೆಯಿಂದ ಕಾಯ್ತಾ ಇದೀವಿ, ಡಿ ಸಿ ಮೇಡಮ್ ಬಂದಿಲ್ಲ ಇಲ್ಲಿಗೆ. ಅವರೇ ಹೇಳಿದ್ದು, ಬಂದು ಮನೆಗೆಲ್ಲ ಬಂದು ಹೇಳೋದ್ರು, ಆಯ್ತಮ್ಮ ನಿಮ್ಗೆ ಏನೋ ಮಗು ಹಿಂಗಾಗೈತೆ, ಹಿಂಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ನೋಡಿದ್ರೆ ಬೆಳಗ್ಗೆಯಿಂದ ನಾಯಿ ಥರ ಕಾಯ್ತಾ ಇದೀವಿ ಕಚೇರಿ ಮುಂದೆ, ಒಬ್ರು ಬಂದಿಲ್ಲ ಇಲ್ಲಿ.
ಏನ್ ಮಾಡ್ತೀವಿ ಅಂತ ಹೇಳಿದ್ರು?
ಅವ್ರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು, ಪರಿಹಾರ ಮಾಡ್ತೀವಿ ಅಂತ ಅವ್ರು ಏನು ಹೇಳಿಲ್ಲ.
ಆಮೇಲೆ ರಿಪೋರ್ಟ್ ಮೂರೇ ದಿನಕ್ಕೆ ಕೊಡಿಸ್ಕೊಡ್ತೀವಿ ಅಂತ ಮಗುನ ನಮ್ಗೆ ಎತ್ಕೊಂಡು ಹೋಗ್ಬಿಟ್ರು. ನಮ್ಗೆ ನಮ್ ನಮ್ ನಮ್ಮ ನೋಡಕ್ಕೂ ಸಹ ಬಿಡ್ತಾ ಇಲ್ಲ ನಮ್ಮನ್ನ ಅಲ್ಲಿ.
ಗೌರ್ಮೆಂಟ್ ಆಸ್ಪತ್ರೆ
ಗೌರ್ಮೆಂಟ್ ಆಸ್ಪತ್ರೆ
ಶ್ರೀದೇವಿಗೆ ಹಾಕಿರು.
ಶ್ರೀದೇವಿಗೆ
ಸಿಬ್ಬಂದಿ ಅನ್ನೋರೆಲ್ಲ ಬಂದಿದ್ರು ಮಣ್ಣಾಗವರೆಗೂ. ಮಣ್ಣಾದ್ಮೇಲೆ ನಿಮ್ಮ ಕಷ್ಟ ಏನು, ಇದು ನಾವು ಪರಿಹಾರ ನಿಮ್ಗೆ ಇದ್ ಮಾಡ್ತೀವಿ ಅಂತ ಕೇಳಿ ಯಾರು ಕೇಳೋರಿಲ್ಲ.
ನಾವೇ ಅವ್ರ ಮುಂದೆ ಬಂದು ನಾಯಿ ತರ ಕೇಳ್ತಾ ಇರೋ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ನಮ್ಗೆ ಯಾರು ಕೇಳ್ಬೇಕು ಅಂತ ಗೊತ್ತೂ
ನಾವ್ ಯಾರನ್ನ ಕೇಳ್ಬೇಕು ಹೇಳಿ? ಅಲ್ಲಿ ನ್ಯಾಯ ಎಲ್ಲೈತೆ?
ನನ್ ಮಗು ಏನಾಯ್ತು?
ಫೋನ್ ಕಾಂಟ್ಯಾಕ್ಟ್ ಆಗಿಲ್ಲ, ಅಲ್ಲಲ್ಲೇ
ಕೇಳಿದ್ರೆ ರಿಪೋರ್ಟ್ ಕೇಳಿದ್ರೆ ಒಬ್ರು ಗಾಂಧಿನಗರ ಇದ್ರಲ್ಲಿದೆ ಅಂತಾರೆ, ಒಬ್ರು ಇದ್ರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಇದೆ ಅಂತಾರೆ.
ವಿಕ್ಟೋರಿಯಾದಲ್ಲಿ ಇದ್ದಾರೆ ಅಂತ.
ನ್ಯಾಯ ಒಂದು ಪೊಲೀಸ್ ಅಲ್ಲಿ ಸಾಹೇಬ್ರಿಗೆ ಅವ್ರಿಗೆ
ಕೊರಟಗೆರೆ ಪೊಲೀಸರು ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ.
ಸರಿಯಾಗಿ response ಮಾಡ್ತಿಲ್ಲ.
ಬರುತ್ತಮ್ಮ ಬರುತ್ತಮ್ಮ, ಯಾರನ್ನ ಕೇಳೋಣ?
ಬರ್ತಾರೆ? ಒಂದೂವರೆ ತಿಂಗಳು ಬೇಕಾ ಒಂದ್ ರಿಪೋರ್ಟ್ ಕೊಡೋದಕ್ಕೆ?
ಒಂದ್ ರಿಪೋರ್ಟ್ ಕೊಡಕ್ಕೆ ನಿಮ್ ಕೊಂಡಂಗೆ ಒಂದು ಇಪ್ಪತ್ತು
ನೀವೇ ಹೇಳಿ. ಒಂದೂವರೆ ತಿಂಗಳು ಬೇಕಾ ಒಂದ್
ಈ ವರದಿ ಕೊರಟಗೆರೆ ತಾಲೂಕಲ್ಲಿ.
ಬರುತ್ತೆ.